ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಶ್ರೀಕೃಷ್ಣ ಅರ್ಜುನನಿಗೆ ಯಾವಾಗ ನಾವು ಮೋಹವನ್ನು ತೊರೆದು ನಮ್ಮಲ್ಲಿ ಇರ್ತಕ್ಕಂಥ ವಿಷಯಾಸಕ್ತಿಯನ್ನು ಕಡೆಗಣಿಸಿ ಅದರ ಬಗ್ಗೆ ಉದಾಸೀನರಾಗ್ತೀವೋ ಆಗ ಬಾಹ್ಯ ವಸ್ತುಗಳ ಬಗ್ಗೆ ನಮಗೆ ಯಾವ ಅಪೇಕ್ಷೆಯೂ ಇರಲ್ಲ ಅನ್ನುವಂಥ ಮಾಹಿತಿಯನ್ನು ನಿನ್ನೆ ಸ್ಪಷ್ಟಪಡಿಸಿದ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ, ಶ್ರುತಿ ವಿಪ್ರತಿಪನ್ನಾತೆ ಯದಾ ಸ್ಥಾಸ್ಯತಿ ನಿಶ್ಚಲ ಸಮಾಧಾವಚಲ ಬುದ್ಧಿ ತದಾ ಯೋಗಮವಾಪ್ಸ್ಯಸಿ ಅಂತ ಹೇಳಿದ. ಅಂದರೆ ಈ ಶ್ರುತಿಗಳು ಅಂದರೆ ವೇದಗಳು ಇತ್ಯಾದಿಗಳನ್ನೆಲ್ಲ ಶ್ರುತಿ ಅಂತ ಹೇಳ್ತೀವಿ. ಆ ಶ್ರುತಿಗಳಲ್ಲಿ ಕಂಡುಬರ್ತಕ್ಕಂಥ ಭಿನ್ನಾಭಿಪ್ರಾಯಗಳಿಂದ ನಮ್ಮ ಮನಸ್ಸು ಕದಡಿ ಹೋಗುತ್ತೆ. ಆ ರೀತಿ ಕದಡಿ ಹೋದಂಥ ಬುದ್ಧಿ ನಿಶ್ಚಲವಾಗಿ ಸ್ಥಿತವಾಗಿ ಇರುವಂತೆ ನಾವು ಮಾಡಿಕೊಂಡಾಗ, ಅಂದರೆ ಸಮಾಧಿ ಸ್ಥಿತಿ ಅಂತ ಹೇಳ್ತಾರೆ ಅದಕ್ಕೆ. ಆತ್ಮನಲ್ಲಿ ನಮ್ಮ ಮನಸ್ಸನ್ನು ಬುದ್ಧಿಯನ್ನು ಲೀನಗೊಳಿಸಿದಾಗ ಅದು ಸಮಾಧಿ ಸ್ಥಿತಿ. ಆ ರೀತಿ ನಾವು ಸಮಾಧಿ ಸ್ಥಿತಿಯನ್ನು ತಲುಪಿ ನಿಶ್ಚಲವಾಗಿ ಅಲುಗಾಡದಂತೆ ನಾವು ನಿಂತುಕೊಂಡಾಗ ನಮಗೆ ಯೋಗ ಅಂತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಆ ರೀತಿಯ ಯೋಗವನ್ನು ನೀನು ಪಡೀತೀಯಾ ಅಂತ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ. ಇಲ್ಲಿ ನಾವು ಗಮನಿಸಬೇಕಾದ ಅಂಶ ಏನು ಅಂತಂದರೆ, ನಮ್ಮ ಬುದ್ಧಿ ಅಂತಕ್ಕಂಥದ್ದು ಒಂದು ಸರೋವರ ಇದ್ದಂತೆ. ಆ ಸರೋವರದ ನೀರು ನಿಶ್ಚಲವಾಗಿದ್ದಾಗ ಕೆಳಗಡೆ ಇರ್ತಕ್ಕಂಥದ್ದೆಲ್ಲ ಸ್ಪಷ್ಟವಾಗಿ ಕಾಣ್ತಾ ಇರುತ್ತೆ. ಮನಸ್ಸನ್ನು ಯಾವಾಗಲೂ ಒಂದು ಸರೋವರಕ್ಕೆ ಹೋಲಿಸ್ತಾರೆ ಬುದ್ಧಿವಂತರೆಲ್ಲ. ಆ ರೀತಿ ಆ ಸರೋವರದ ನೀರು ನಿಶ್ಚಲವಾಗಿದ್ದಾಗ, ಕುಲುಕಾಡದೇ ಇದ್ದಾಗ ತಳದಲ್ಲಿರುವಂಥದ್ದೆಲ್ಲ ಕಾಣುತ್ತೆ. ಅದು ಕುಲುಕಾಡಕ್ಕೆ ಶುರು ಮಾಡಿದರೆ ತಳದಲ್ಲಿರೋದೆಲ್ಲ ಅಂಕು ಡೊಂಕಾಗಿ ಕಾಣುತ್ತೆ, ತಪ್ಪು ತಪ್ಪಾಗಿ ಏನೇನೋ ಕಾಣುತ್ತೆ. ಇನ್ನೂ ಹೆಚ್ಚು ಅಲುಗಾಡಕ್ಕೆ ಶುರುವಾದಾಗ ಏನೂ ಕಾಣದಂತೆ ಆಗೋಗ್ಬಿಡುತ್ತೆ.
ಅಜ್ಞಾನ ಅನ್ನುವಂಥದ್ದು ಆವರಿಸ್ಬಿಡುತ್ತೆ. ಹಾಗೆ ನಮ್ಮ ಮನಸ್ಸು ಕೂಡ, ನಮ್ಮ ಮನಸ್ಸು ಒಂದು ಸರೋವರದಂತೆ, ಅದು ನಿಶ್ಚಲವಾದಾಗ ನಾವು ಯೋಗ ಸ್ಥಿತಿಯನ್ನು ತಲುಪ್ಬೋದು. ಇಲ್ಲದೆ ಹೋದರೆ ಈ ರೀತಿ ಅಂಕು ಡೊಂಕಾದ ಬುದ್ಧಿಯನ್ನು ಉಳ್ಳವರಾಗ್ತೀವಿ ನಾವು. ಹಲವಾರು ವ್ಯಕ್ತಿಗಳು ಹಲವಾರು ರೀತಿಯ ವಿಷಯಗಳನ್ನು ನಮಗೆ ತಿಳಿಸ್ತಾ ಇರ್ತಾರೆ. ಆಗೆಲ್ಲ ನಮ್ಮ ಮನಸ್ಸು ಕುಲುಕಾಡ್ತಾ ಇರುತ್ತೆ. ಅದಕ್ಕೆ ನಾನಾ ಥರದ ಉದಾಹರಣೆಗಳಿವೆ. ನಾನಾ ವ್ಯಕ್ತಿಗಳು ನಾನಾ ರೀತಿಯ ವಿಷಯಗಳನ್ನು ಹೇಳ್ತಾರೆ, ನಾನಾ ದೇವಾಲಯಗಳ ಬಗ್ಗೆ ಹೇಳ್ತಾರೆ, ನಾನಾ ವಿಷಯಗಳ ಬಗ್ಗೆ, ಶಾಸ್ತ್ರಗಳ ಬಗ್ಗೆ ಎಲ್ಲ ಹೇಳ್ತಾರೆ. ಅವೆಲ್ಲ ಕೇಳಿ ನಮಗೆ ಗೊಂದಲ ಉಂಟಾಗುತ್ತೆ. ಇದು ಸರಿನೋ, ಅದು ಸರಿನೋ, ಆ ದೇವಸ್ಥಾನ ಶ್ರೇಷ್ಠನೋ, ಈ ಕ್ಷೇತ್ರ ಒಳ್ಳೆಯದೋ, ಈ ರೀತಿಯ ತಾಕಲಾಟ ನಮ್ಮಲ್ಲಿ ಶುರುವಾಗಿ ಹೋಗ್ಬಿಡುತ್ತೆ. ಎಲ್ಲವೂ ಕೂಡ ಒಳ್ಳೆಯವೇ, ವೇದಗಳ ಹಿನ್ನೆಲೆ ಇರ್ತಕ್ಕಂಥವೇ. ಆದರೆ ಈ ಕುಲುಕಾಟ ನಮಗೆ ಶುರುವಾದಾಗ ನಾವು ಸ್ಥಿತಪ್ರಜ್ಞರಾಗೋದು ಕಷ್ಟ. ನಾವು ಆ ರೀತಿ ಒಂದು ಸಲ ಸ್ಥಿತಪ್ರಜ್ಞರಾದರೆ ಆಗ ನಮಗೆ ಅದು ಸಮಾಧಿ ಸ್ಥಿತಿ ನಿಶ್ಚಲವಾಗುತ್ತೆ ನಮಗೆ. ಆಗ ನಮಗೆ ಸ್ಪಷ್ಟವಾಗಿ ಕಾಣುತ್ತೆ ಯಾವುದು ಉತ್ತಮ ಅನ್ನುವಂಥದ್ದು ನಮಗೆ ಸ್ಪಷ್ಟವಾಗಿ ಗೋಚರಿಸುತ್ತೆ ಅಂತ ಹೇಳ್ದ. ಆಗ ಅರ್ಜುನ ಕೇಳ್ತಾ ಇದ್ದಾನೆ ಶ್ರೀಕೃಷ್ಣನನ್ನ. ಅರ್ಜುನ ಉವಾಚ ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ಥಸ್ಯ ಕೇಶವ ಸ್ಥಿತಧೀಃ ಕಿಂ ಪ್ರಭಾಷೇತ ಕಿಮಾಸೀತ ವ್ರಜೇತ ಕಿಂ ಅಂತ ಕೇಳ್ದ. ಏನು ಹೇ ಕೇಶವ, ಸಮಾಧಿಸ್ಥಿತನಾದಂಥ ಸ್ಥಿತಪ್ರಜ್ಞನ ಲಕ್ಷಣಗಳೇನು? ಹಾಗಾದರೆ ಆ ಸಮಾಧಿ ಸ್ಥಿತಿ ಅಂತ ಹೇಳ್ತಿಯಲ್ಲ, ಆ ಸಮಾಧಿ ಸ್ಥಿತಿಯನ್ನು ಪಡೆದಂಥವನ ಲಕ್ಷಣಗಳೇನು? ಅವನ ಹೇಗೆ, ಅವನ ಮಾತುಕತೆ ಹೇಗಿರುತ್ತೆ, ಅವನ ನಡೆನುಡಿ ಹೇಗಿರುತ್ತೆ, ಅವನ ವ್ಯವಹಾರ ಹೇಗಿರುತ್ತೆ ಅಂತ ಕೇಳಿದ ಅರ್ಜುನ. ಯಾಕೆಂತಂದರೆ ಇಲ್ಲಿ ವಿಷಯಾಸಕ್ತ ಅಂದರೆ ನಾನಾ ವಿಷಯಗಳಲ್ಲಿ ಆಸಕ್ತಿಯನ್ನು ಹೊಂದಿರುವಂಥವನು ಮತ್ತು ಸ್ಥಿತಪ್ರಜ್ಞ ಇಬ್ಬರು ಇರ್ತಾರೆ. ಎರಡು ರೀತಿಯ ಮನಸ್ತತ್ವ ಇರುತ್ತೆ ವ್ಯಕ್ತಿಗೆ. ಆ ವಿಷಯಾಸಕ್ತನು ಮತ್ತು ಸ್ಥಿತಪ್ರಜ್ಞನು ಒಂದೇ ಕಡೆ ಇದ್ದರೂ ಕೂಡ ಅವರು ನೋಡುವಂಥ ದೃಷ್ಟಿಕೋನ ಬೇರೆ ಬೇರೆ ಆಗಿರುತ್ತೆ. ಒಂದೇ ಘಟನೆ ಬಗ್ಗೆ ಅವರ ಪ್ರತಿಕ್ರಿಯೆಗಳು ಬೇರೆ ಬೇರೆ ಆಗಿರ್ತವೆ. ಸ್ಥಿತಪ್ರಜ್ಞನಾದವನು ಬೇರೆ ರೀತಿಯಲ್ಲಿ ಅದರ ಬಗ್ಗೆ ಯೋಚನೆ ಮಾಡ್ತಾನೆ. ಈ ಬದ್ಧತೆ ಉಳ್ಳಂಥ ವಿಷಯಾಸಕ್ತ ಬೇರೆ ರೀತಿಯಲ್ಲಿ ಯೋಚನೆ ಮಾಡ್ತಾನೆ. ಅದಕ್ಕೆ ಆ ಗೊಂದಲದಿಂದ ಶ್ರೀಕೃಷ್ಣನನ್ನು ಕೇಳ್ದ, ಅವ್ರು ಹೇಗಿರ್ತಾರೆ, ಅವ್ರು ಹೇಗೆ ಮಾತಾಡ್ತಾರೆ, ಅವ್ರು ಹೇಗೆ ವ್ಯವಹರಿಸ್ತಾರೆ ಅಂತ ಕೇಳ್ದ. ಅದಕ್ಕೆ ಶ್ರೀಕೃಷ್ಣ ಏನು ಉತ್ತರ ಕೊಡ್ತಾನೆ ಅನ್ನುವಂಥದ್ದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ.